ಕರ್ನಾಟಕದಲ್ಲಿ ಆಕ್ಟಿವ್ ಆಗಿದೆ ಚಡ್ಡಿ ಗ್ಯಾಂಗ್. ಆಂಧ್ರದಲ್ಲಿ ಆಕ್ಟಿವ್ ಆಗಿತ್ತು ಸೈಕ್ ಸೈನೈಡ್ ಲೇಡಿ ಗ್ಯಾಂಗ್. ರಾತ್ರಿ ದರೋಡೆ ಕಾಲ ಹೋಯ್ತು, ಹಗಲು ದರೋಡೆ ಈಸಿ ಆಯ್ತು. ಎಸ್, ದರೋಡೆ, ಹಗಲು ದರೋಡೆ. ಇತ್ತೀಚೆಗೆ ದರೋಡೆ ಪ್ರಕರಣಗಳು ದುಪ್ಪಟ್ಟಾಗಿವೆ. ಅದರಲ್ಲೂ ಹಗಲಲ್ಲೇ ಚಿನ್ನದ ಅಂಗಡಿ, ಬ್ಯಾಂಕ್ ಹೀಗೆ ದುಡ್ಡು ಹುಟ್ಟೋ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಚಿಟಿಕೆ ಹೊಡೆಯೋದ್ರೊಳಗೆ ದೋಚಿ ಪರಾರಿಯಾಗ್ತಾರೆ. ಇನ್ನು ರಾತ್ರಿ ಆಗ್ತಾ ಇರೋದನ್ನೇ ಕಾದು ಕುಳಿತ ಮತ್ತೊಂದು ಗ್ಯಾಂಗ್ ಅಂದ್ರೆ ಅದು ಚಡ್ಡಿ ಗ್ಯಾಂಗ್. ಈ ಗ್ಯಾಂಗ್ ಹಗಲಲ್ಲಿ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ರಾತ್ರಿಯಾಗ್ತಾ ಇದ್ದಂತೆ ಅರೆಬರೆ ಬಟ್ಟೆ ಹಾಕೊಂಡು ಮನೆಗೆ ನುಗ್ಗಿದ್ರೆ ಸಾಕು, ಕಣ್ಮುಚ್ಚಿ ಕಣ್ ತೆರೆಯೋದ್ರೊಳಗೆ ಮನೆಯನ್ನೇ ಗುಡಿಸಿ ಗಂಡಾಂತರ ಮಾಡಿ ಹಾಕ್ತಾರೆ. ಆದ್ರೆ ವೀಕ್ಷಕರೇ, ಈಗ ಕಾಲ ಬದಲಾಗಿದೆ, ಜನ ಬದಲಾಗಿದ್ದಾರೆ. ಅದೇ ರೀತಿ ಅದೇ ರೀತಿ ಈ ಕಳ್ಳರು, ದಗಾಕೋರರು, ದರೋಡೆಕೋರರು ಕೂಡ ಬದಲಾಗ್ಬಿಟ್ಟಿದ್ದಾರೆ. ಅಂದ್ರೆ ಸೈಲೆಂಟ್ ಆಗಿ ಬಂದು ಹೊಡಿಬಡಿ ಮಾಡದೆ ಒಂದೇ ಒಂದು ಜ್ಯೂಸ್ ಕುಡಿಸಿ ಜನರ ದುಡ್ಡು ಕಿತ್ಕೊಂಡು ಪರಾರಿಯಾಗ್ಬಿಡ್ತಾರೆ. ಅಂತಹದ್ದೇ ಒಂದು ಗ್ಯಾಂಗ್ ಈಗ ಆಂಧ್ರದ ಗುಂಟೂರಿನಲ್ಲಿ ಅರೆಸ್ಟ್ ಆಗಿದೆ. ಆಂಧ್ರದ ಗುಂಟೂರಿನಲ್ಲಿ ಸೈಕ್ ಸೈನೈಡ್ ಗ್ಯಾಂಗ್ ಅರೆಸ್ಟ್. ಮೊದಲು ಸ್ನೇಹ ಬೆಳೆಸ್ತಾರೆ, ಆಮೇಲೆ ದರೋಡೆ ಮಾಡ್ತಾರೆ. ಸರಣಿ ಹಂತಕರ ಕತೆಗಳನ್ನ ಸಾಕಷ್ಟು ನೋಡಿದ್ದೀರಾ. ಈ ಹಂತಕರ ಕತೆಗಳನ್ನ ಆಧಾರವಾಗಿಟ್ಕೊಂಡು ಸಿನಿಮಾ ಹಾಗೂ ವೆಬ್ ಸೀರೀಸ್ಗಳು ಕೂಡ ಬಂದಿವೆ. ಸೈನೈಡ್ ಮಲ್ಲಿಕಾಳಂತಹ ಕೆಲವು ವ್ಯಕ್ತಿಗಳನ್ನ ಹೊರತುಪಡಿಸಿ ಮಹಿಳಾ ಸರಣಿ ಹಂತಕರು ಬಹಳ ವಿರಳ. ಆದರೆ ಆಂಧ್ರ ಪ್ರದೇಶದಲ್ಲಿ ಸರಣಿ ಹಂತಕಿಯರ ಗುಂಪೊಂದು ಜನರಲ್ಲಿ ನಡುಕ ಹುಟ್ಟಿಸಿದೆ. ವೀಕ್ಷಕರೇ, ಸೈನೈಡ್ ನೀಡಿ ಸರಣಿ ಹತ್ಯೆಗಳನ್ನ ಮಾಡ್ತಾ ಇದ್ದ ಮೂವರು ಮಹಿಳೆಯರಿದ್ದ ಗುಂಪನ್ನ ಬಂಧಿಸುವಲ್ಲಿ ಆಂಧ್ರ ಪೊಲೀಸರು ಯಶಸ್ವಿಯಾಗಿದ್ದು, ಕೇರಳದ ಸೈನೈಡ್ ಕಿಲ್ಲರ್ ಜಾಲಿ ಜೋಸೆಫ್ ಬೆಂಗಳೂರಿನ ಸೈನೈಡ್ ಮಲ್ಲಿಕಾ ಕೃತ್ಯವನ್ನ ನೆನಪಿಸುವಂತೆ ಮಾಡಿದೆ. ಕೇರಳದ ಕುಖ್ಯಾತ ಕೊಡತ್ತಾಯಿ ಸರಣಿ ಹತ್ಯೆಯನ್ನ ನೆನಪಿಸುವ ಘಟನೆ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯ ತೆನಾಲಿಯಲ್ಲಿ ನಡೆದಿದೆ. ಕೊಡತ್ತಾಯಿಯಲ್ಲಿ ಕೇರಳದ ಜಾಲಿ ಜೋಸೆಫ್ ಹದಿನಾಲ್ಕು ವರ್ಷಗಳಲ್ಲಿ ತನ್ನ ಕುಟುಂಬದ ಆರು ಸದಸ್ಯರನ್ನ ಸೈನೈಡ್ ನೀಡಿ ಕೊಲೆ ಮಾಡಿದ್ಲು. ಅದರಂತೆ ತೆನಾಲಿ ನಿವಾಸಿಗಳಾದ ಮುನಗಪ್ಪ ರಜನಿ, ಮುಡಿಯಾಲ್ ವೆಂಕಟೇಶ್ವರಿ ಅಲಿಯಾಸ್ ಬುಜ್ಜಿ, ಗುಂಟೂರಮಣಮ್ಮ ಎಂಬ ಮೂರು ಮಹಿಳೆಯರು ದುರ್ಬಲ ಜನರನ್ನ ಗುರಿ ಮಾಡಿ ಅವರ ಜೊತೆ ಸ್ನೇಹ ಬೆಳೆಸಿ ಬಳಿಕ ಸೈನೈಡ್ ನೀಡಿ ಕೊಲೆ ಮಾಡಿದ್ದಾರೆ. ಅಪರಾಧ ಜಗತ್ತು ಮಡಿಯಾಲ ವೆಂಕಟೇಶ್ವರಿಗೆ ಹೊಸತೇನಲ್ಲ. ಮೂವತ್ತೆರಡು ವರ್ಷದ ವೆಂಕಟೇಶ್ವರಿ ತೆನಾಲಿಯಲ್ಲಿ ಸ್ವಯಂ ಕಾರ್ಯಕರ್ತೆಯಾಗಿ ಈ ಹಿಂದೆ ಕೆಲಸ ಮಾಡ್ತಿದ್ರು. ನಾಲ್ಕು ವರ್ಷ ಅಲ್ಲಿ ದುಡಿದ ಆಕೆ ಬಳಿಕ ಕಾಂಬೋಡಿಯಾಗೆ ತೆರಳುತ್ತಾಗಿದ್ರು. ಅಲ್ಲಿ ಸೈಬರ್ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಳು ಅಂತ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಈ ಮೂವರು ಹಂತಕಿಯರ ಬಳಿಯಿಂದ ಸೈನೈಡ್ ಹಾಗೂ ಇತರೆ ಪುರಾವೆಗಳನ್ನ ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ಇವರಿಗೆ ಸೈನೈಡ್ ಪೂರೈಕೆ ಮಾಡ್ತಾ ಇದ್ದ ಎನ್ನಲಾದ ವ್ಯಕ್ತಿಯನ್ನ ಕೂಡ ಪೊಲೀಸರು ಬಂಧಿಸಿದ್ದಾರೆ. ಮೂವರು ಮಹಿಳೆಯರು ತಮ್ಮ ಅಪರಾಧಗಳನ್ನ ಒಪ್ಪಿಕೊಂಡಿದ್ದಾರೆ ಅಂತ ತೆನಾಲಿ ಪೊಲೀಸ್ ವರಿಷ್ಠಾಧಿಕಾರಿ ಸತೀಶ್ ಕುಮಾರ್ ತಿಳಿಸಿದ್ದಾರೆ. ಜನರು ಜಾಗರೂಕತೆಯಿಂದ ಇರುವಂತೆ ಮತ್ತು ಸುಲಭವಾಗಿ ಅಪರಿಚಿತರ ಜೊತೆ ಸ್ನೇಹ ಬೆಳೆಸದಂತೆ ಎಚ್ಚರಿಕೆ ನೀಡಿದ್ದಾರೆ.
ಎನ್ನುವ ಆರೋಪಿಗಳು ತೆನಾಲಿಯ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಕೃಷ್ಣ ಎಂಬುವರಿಂದ ಎರಡು ಬಾರಿ ನಾಲ್ಕು ಸಾವಿರ ರೂಪಾಯಿಗೆ ಸೈನೈಡ್ ಖರೀದಿಸಿದ್ರು ಅಂತ ಪೊಲೀಸರು ತಿಳಿಸಿದ್ದಾರೆ. ಇದೀಗ ಘಟನೆ ಬಯಲಾಗ್ತಾ ಇದ್ದಂತೆ ಕೃಷ್ಣ ಪರಾರಿಯಾಗಿದ್ದಾನೆ. ಗುಂಟೂರು ಪೊಲೀಸ್ ಎ ಶ್ರೀನಿವಾಸ್ ಅವರು ಆರೋಪಿಗಳು ವ್ಯವಸ್ಥಿತವಾಗಿ ದುರ್ಬಲ ಮಹಿಳೆಯರನ್ನ ಗುರಿಯಾಗಿಸಿ ಅವರಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನ ದರೋಡೆ ಮಾಡಲು ಪಾನೀಯಗಳಲ್ಲಿ ಮತ್ತು ಆಹಾರಗಳಲ್ಲಿ ಸೈನೈಡ್ ಬೆರೆಸುವ ಮೂಲಕ ಕೃತ್ಯವನ್ನ ನಡೆಸುತ್ತಿದ್ದರು ಅಂತ ಹೇಳಿದ್ದಾರೆ. ಸ್ನೇಹ ಬೆಳೆಸಿ ಸೈನೈಡ್ ಬೆರೆಸಿ ಜ್ಯೂಸ್ ನೀಡ್ತಾ ಇದ್ದ ಹಂತಕರು. ಅಪರಿಚಿತರೊಂದಿಗೆ ಆತ್ಮೀಯರಾಗುವಂತೆ ಮಾತು ಬೆಳೆಸಿಕೊಂಡು ಅವರಿಗೆ ಕುಡಿಯಲು ಜ್ಯೂಸ್ ನೀಡ್ತಾಗಿದ್ರು. ಈ ಜ್ಯೂಸಲ್ಲಿ ಸೈನೈಡ್ ಬೆರೆಸಿ ನೀಡ್ತಾಗಿದ್ರು. ಇದನ್ನ ಕುಡಿದ ಕೂಡಲೇ ಪ್ರಾಣ ಕಳೆದುಕೊಳ್ತಾರೆ. ಆ ಬಳಿಕ ಮೈಮೇಲೆ ಇದ್ದ ಚಿನ್ನಾಭರಣ, ಬ್ಯಾಗ್ನಲ್ಲಿದ್ದ ನಗದು ಹಾಗೂ ಇತರೆ ಬೆಲೆ ಬಾಳುವ ವಸ್ತುಗಳನ್ನ ಕದ್ದು ಈ ಗ್ಯಾಂಗ್ ಪರಾರಿಯಾಗ್ತಾಗಿತ್ತು. ಅಪರಿಚಿತರ ಜೊತೆ ಸ್ನೇಹ ಮಾಡಿಕೊಂಡು ಡ್ರಿಂಕ್ಸ್ ಜೊತೆಗೆ ಸೈನೈಡ್ ಮಿಕ್ಸ್ ಮಾಡಿ ಹತ್ಯೆ ಮಾಡ್ತಾಗಿದ್ದ ಮೂವರು ಮಹಿಳಾ ಗ್ಯಾಂಗ್ ಅನ್ನ ಆಂಧ್ರಪ್ರದೇಶದ ತೆನಾಲಿ ಜಿಲ್ಲೆಯ ಪೊಲೀಸರು ಬಂಧಿಸಿದ್ದಾರೆ. ಇದೇ ವರ್ಷ ಜೂನ್ನಿಂದ ಇಲ್ಲಿಯವರೆಗೂ ಮೂರು ಮಹಿಳೆಯರು ಮತ್ತು ಓರ್ವ ಪುರುಷನನ್ನ ಸೇರಿ ಒಟ್ಟು ನಾಲ್ಕು ಹತ್ಯೆಗಳನ್ನ ಮಾಡಿದೆ ಈ ಖತರ್ನಾಕ್ ಲೇಡಿ ಗ್ಯಾಂಗ್. ಡ್ರಿಂಕ್ಸ್ನಲ್ಲಿ ಸೈನೈಡ್ ನೀಡಿ ಹತ್ಯೆ ಮಾಡಿ ಅವರಿಂದ ಹಣ, ಚಿನ್ನಾಭರಣ ದೋಚುತ್ತಾ ಇತ್ತು ಈ ಗ್ಯಾಂಗ್ ಎಂಬ ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನ ಪೊಲೀಸರು ಹೊರಹಾಕಿದ್ದಾರೆ. ಬಂಧಿತರನ್ನ ಮುಂಗಪ್ಪ ರಜನಿ, ಮಡಿಯಾಲ ವೆಂಕಟೇಶ್ವರಿ ಹಾಗೂ ಗುಲರ ರಮಣಮ್ಮ ಅಂತ ಗುರುತಿಸಲಾಗಿದೆ. ಈ ಆರೋಪಿಗಳಲ್ಲಿ ಮಡಿಯಾಲ ವೆಂಕಟೇಶ್ವರಿ ಕಾಂಬೋಡಿಯಾಗೆ ಹೋಗಿ ಅಲ್ಲಿ ಸೈಬರ್ ಅಪರಾಧಿಗಳಲ್ಲಿ ಭಾಗಿಯಾಗಿದ್ದಳು. ಸದ್ಯ ಆರೋಪಿಗಳಿಂದ ಸೈನೈಡ್ ವಶಪಡಿಸಿಕೊಂಡಿರುವ ಪೊಲೀಸರು ಈ ಗ್ಯಾಂಗ್ಗೆ ಸೈನೈಡ್ ಪೂರೈಕೆ ಮಾಡ್ತಾ ಇದ್ದ ಓರ್ವನನ್ನು ಕೂಡ ಬಂಧನ ಮಾಡಲಾಗಿದೆ. ಆರೋಪಿಗಳು ಈಗಾಗಲೇ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದಾರೆ. ಹತ್ತು ವರ್ಷ ತಪ್ಪಿಸಿಕೊಂಡಿದ್ದ ಸರಣಿ ಹಂತಕಿ ಸೈನೈಡ್ ಮಲ್ಲಿಕಾ ಅಕ್ಕ ತಂಗೀರ ಇವ್ರು. ಎಸ್, ಈಗೇನ್ ಈ ಹಂತಕಿಯರು ಗುಂಟೂರಿನ ಜೈಲಲ್ಲಿ ಬಂಧಿಯಾಗಿದ್ದಾರಲ್ಲ, ಇವರಿಗಿಂತ ಘನಘೋರ ಲೇಡಿಯೊಬ್ಳು ಬೆಂಗಳೂರಿನ ಮಂದಿಯ ನಿದ್ದೆಗೆಡಿಸಿದ್ಲು. ಅವಳೇ ಸೈನೈಡ್ ಮಲ್ಲಿಕಾ. ಸೈನೈಡ್ ಮಲ್ಲಿಕಾ ಅಂತ ಕುಖ್ಯಾತಿ ಪಡೆದಿರುವ ಕೆಡಿ ಕೆಂಪಮ್ಮ ಭಾರತದ ಮೊದಲ ಮಹಿಳಾ ಸರಣಿ ಕೊಲೆಗಾರ್ತಿಯಾಗಿದ್ದಾಳೆ. ಇವಳೇ ಈ ಸೈನೈಡ್ ಕಿಲ್ಲಿಂಗ್ ಗ್ಯಾಂಗ್ ಅನ್ನ ಹುಟ್ಟುಹಾಕಿದ್ದು. ಭಾರತದ ಮೊದಲ ಮಹಿಳಾ ಸರಣಿ ಹಂತಕಿ ಎಂಬ ಕುಖ್ಯಾತಿ ಪಡೆದಿರುವ ಕರ್ನಾಟಕದ ಸೈನೈಡ್ ಮಲ್ಲಿಕಾ ಅಲಿಯಾಸ್ ಕೆಂಪಮ್ಮ ಎರಡು ಸಾವಿರದ ಏಳರ ಮಧ್ಯಭಾಗದಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿ ನಿಗೂಢ ರೀತಿಯಲ್ಲಿ ಅನೇಕ ಮಹಿಳೆಯರು ಹತ್ಯೆಯಾಗ್ತಾಗಿದ್ರು. ಆರು ಮಂದಿಯನ್ನ ಈಕೆ ಬಲವಂತವಾಗಿ ಸೈನೈಡ್ ಮಿಶ್ರಿತ ಆಹಾರವನ್ನ ತಿನ್ನಿಸಿ ಕೊಂದಿದ್ದಳು. ಹೌದು, ಎರಡು ಸಾವಿರದ ಏಳರಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿ ಮುಖ್ಯವಾಗಿ ದೇವಾಲಯಗಳಲ್ಲಿ ನಿಗೂಢ ಸಂದರ್ಭಗಳಲ್ಲಿ ಅನೇಕ ಮಹಿಳೆಯರು ಸಾವನ್ನಪ್ತಾಗಿದ್ರು. ಸಾರ್ವಜನಿಕರಲ್ಲಿ ಭೀತಿ ಕೂಡ ಉಂಟಾಗಿತ್ತು. ಇದಕ್ಕೆ ಕಾರಣವೇ ಸೈನೈಡ್ ಮಲ್ಲಿಕಾ.
ಸೈನೈಡ್ ಮಲ್ಲಿಕಾ ಅಂತ ಕುಖ್ಯಾತಿ ಪಡೆದಿರೋ ಈ ಕೆಡಿ ಕೆಂಪಮ್ಮ ಭಾರತದ ಮೊದಲ ಮಹಿಳಾ ಸರಣಿ ಕೊಲೆಗಾರ್ತಿಯಾಗಿದ್ದಾಳೆ. ಈಕೆ ಮಾಡಿದ ಕೊಲೆ ಹೇಗಿರ್ತಾ ಇತ್ತಂತಂದ್ರೆ ಪೊಲೀಸರಿಗೂ ಕೂಡ ಕೊಲೆಯ ಸಣ್ಣ ಸುಳಿವು ಕೂಡ ಸಿಗ್ತಾ ಇರಲಿಲ್ಲ. ದೇಹದಲ್ಲಿ ಯಾವುದೇ ಗಾಯಗಳೂ ಕೂಡ ಆಗ್ತಿರ್ಲಿಲ್ಲ. ಬಹುತೇಕ ಹೆಣಗಳು ಕೊಳೆತ ಸ್ಥಿತಿಯಲ್ಲೇ ಪತ್ತೆಯಾಗ್ತಾಗಿದ್ವು. ಕೆಲವು ಪ್ರಕರಣಗಳಲ್ಲಿ ಅಸಹಜ ಸಾವು ಅಂತ ದಾಖಲಾಗ್ತಾಗಿತ್ತು. ಆದರೆ ಅಪರಾಧಿ ಕೆಡಿ ಕೆಂಪಮ್ಮ ಅಲಿಯಾಸ್ ಸೈನೈಡ್ ಮಲ್ಲಿಕಾಳ ಕೃತ್ಯವನ್ನ ಕಂಡುಹಿಡಿಯಲು ಪೊಲೀಸ್ ಇಲಾಖೆಗೆ ಸುಮಾರು ಒಂದು ದಶಕವೇ ಬೇಕಾಯಿತು. ಹತ್ತು ವರ್ಷ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಜನರನ್ನ ಕೊಂದು ದರೋಡೆ ಮಾಡ್ತಾ ಇದ್ದ ಈ ಸೈನೈಡ್ ಮಲ್ಲಿಕಾ ಯಾರು, ಅವಳ ಹಿಸ್ಟರಿ ಏನು, ಈ ಕಿರಾತಕಿಯ ಹಿಸ್ಟರಿಯನ್ನೇ ಹೇಳ್ತೀವಿ ನೋಡಿ. ಸೈನೈಡ್ ಮಲ್ಲಿಕಾ ಅಲಿಯಾಸ್ ಕೆಡಿ ಕೆಂಪಮ್ಮ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಬೆಂಗಳೂರಿನ ಹೊರವಲಯದ ಭಾಗದ ಹಳ್ಳಿಯಾಗಿರೋ ಕಗ್ಗಲಿಪುರದಲ್ಲಿ ಜನಿಸಿದ ಕೆಂಪಮ್ಮ ಹೆಚ್ಚು ಶಾಲೆಗೆ ಹೋಗ್ಲಿಲ್ಲ. ಬೆಂಗಳೂರಲ್ಲೇ ವಾಸವಾಗಿದ್ದ ಟೈಲರನ್ನ ವಿವಾಹವಾಗಿ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ ಇದ್ದ. ಬೇಗ ಶ್ರೀಮಂತಳಾಗಬೇಕು ಅನ್ನೋ ಕನಸು ಕಾಣ್ತಾಗಿದ್ದ ಕೆಂಪಮ್ಮ ಮನೆ ಬಳಿಯೇ ಚಿಟ್ ಫಂಡ್ ಯೋಜನೆ ಆರಂಭಿಸಿ ಅಪಾರ ನಷ್ಟ ಅನುಭವಿಸಿದ್ಲು. ಅದಾದ ಬಳಿಕ ಪತಿ ಅವಳನ್ನ ಬಿಟ್ಟು ಹೋಗ್ತಾನೆ. ಹಣ ಸಂಪಾದಿಸುವುದನ್ನ ಬಿಟ್ಟು ಬೇರೆ ದಾರಿಯಿಲ್ಲದೆ ಕೆಂಪಮ್ಮ ಮನೆ ಕೆಲಸಕ್ಕೆ ಸೇರ್ಕೊಂಡ್ಲು. ಅದೇ ಮನೆಯಿಂದ ಬೆಲೆ ಬಾಳುವ ವಸ್ತುಗಳನ್ನ ಕದೀತಾಗಿದ್ಲು. ಒಮ್ಮೆ ಬಿಡದಿ ಪೊಲೀಸರು ಈಕೆಯನ್ನ ಕಳ್ಳತನ ಪ್ರಕರಣದಲ್ಲಿ ಬಂಧಿಸಿ ಆರು ತಿಂಗಳು ಜೈಲಿಗಟ್ಟಿದ್ರು. ದುಡ್ಡು ಮಾಡಬೇಕು ಅನ್ನೋ ಹುಚ್ಚು ಕನಸು ಕಂಡಿದ್ದ ಈ ಮಲ್ಲಿಕಾ ಅಕ್ಕಸಾಲಿಗನ ಬಳಿ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಅಲ್ಲಿ ಆಕೆಗೆ ಸೈನೈಡ್ ಬಗ್ಗೆ ಮೊದಲು ಅಲ್ಲಿ ಆಕೆಗೆ ಸೈನೈಡ್ ಬಗ್ಗೆ ಮೊದಲು ಗೊತ್ತಾಗತ್ತೆ. ಇದು ಹೆಚ್ಚು ವಿಷಕಾರಿ ರಾಸಾಯನಿಕವಾಗಿದ್ದು ಅಂತಿಮವಾಗಿ ತನ್ನ ಕೃತ್ಯಗಳಿಗೆ ಇದೇ ಸೈನೈಡ್ ಅನ್ನ ಬಳಸೋದಕ್ಕೆ ಶುರು ಮಾಡ್ತಾಳೆ. ಅವಳ ಟಾರ್ಗೆಟ್ ಇದ್ದಿದ್ದೇ ದೇವಾಲಯಕ್ಕೆ ತೆರಳುವ ಮಹಿಳಾ ಭಕ್ತರು ಮತ್ತು ಅವರು ಧರಿಸಿದ್ದ ಬಂಗಾರ. ಮೊದಲಿಗೆ ದೇವಾಲಯಕ್ಕೆ ಬರುವ ಭಕ್ತರನ್ನ ಚೆನ್ನಾಗಿ ಮಾತನಾಡಿಸಿ ತನ್ನ ಬುಟ್ಟಿಗೆ ಹಾಕೊಳ್ತಾಗಿದ್ಲು. ಬಳಿಕ ಅವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದುತ್ತಾಗಿದ್ಲು. ಇಷ್ಟು ಮಾತ್ರವಲ್ಲದೆ ಕಷ್ಟ ಅಂತ ದೇವಾಲಯಕ್ಕೆ ಬಂದವರಿಗೆ ಪೂಜೆಗಳನ್ನ ಮಾಡಿಸಿ ಅಂತ ಸಾಂತ್ವನದ ಮಾತುಗಳನ್ನ ಕೂಡ ಹೇಳ್ತಾಗಿದ್ಲು. ಮಾತ್ರವಲ್ಲ, ಮಹಿಳೆಯರನ್ನ ಮಂಡಲ ಪೂಜೆಗಂತ ಹೊರವಲಯದಲ್ಲಿರುವ ದೇವಸ್ಥಾನಗಳಿಗೆ ಕರೆದುಕೊಂಡು ಹೋಗ್ತಾಗಿದ್ಲು. ಪೂಜೆಗೆ ಬರುವಾಗ ಬೆಲೆ ಬಾಳುವ ಚಿನ್ನ, ಸೀರೆಗಳನ್ನ ಧರಿಸಿ ಬರುವಂತೆ ಹೇಳ್ತಾಗಿದ್ಲು. ನೊಂದ ಮಹಿಳೆಯರಿಗೆ ಕಣ್ಣು ಮುಚ್ಚಿ ಪ್ರಾರ್ಥಿಸಲು ಹೇಳಿ ಸೈನೈಡ್ ಮಿಶ್ರಿತ ತೀರ್ಥವನ್ನ ಕುಡಿಸೋದಕ್ಕೆ ಶುರು ಮಾಡ್ತಿದ್ಲು. ಹಾಗಾದ್ರೆ ಕೆಂಪಮ್ಮ ಸೈನೈಡ್ ಮಲ್ಲಿಕಾ ಆಗಿದ್ದು ಹೇಗೆ ಅನ್ನೋದನ್ನ ಹೇಳ್ತೀವಿ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೂವತ್ತು ವರ್ಷದ ಶ್ರೀಮಂತ ಮಹಿಳೆ ಮಮತಾ ರಾಜನ್ ಅನ್ನ ಗುರಿಯಾಗಿಸಿಕೊಂಡು ಕೆಂಪಮ್ಮ ತನ್ನ ಮೊದಲ ಕೊಲೆಯನ್ನ ಮಾಡ್ತಾಳೆ. ಎರಡು ಸಾವಿರದಲ್ಲಿ ಬೆಲೆ ಬಾಳುವ ವಸ್ತುಗಳನ್ನ ಕದ್ದಿದ್ದಕ್ಕಾಗಿ ಆಕೆಯನ್ನ ಬಂಧನ ಮಾಡಲಾಯಿತು ಮತ್ತು ಆರು ತಿಂಗಳು ಜೈಲಲ್ಲೇ ಇದ್ದಳು. ಇದಾದ ಬಳಿಕ ಮತ್ತೆ ತನ್ನ ಹಳೆ ಚಾಳಿ ಮುಂದುವರಿಸ್ತಾಳೆ. ಹೀಗೆ ಎರಡು ಸಾವಿರದ ಆರರಲ್ಲಿ ಕೊಲೆ ಪ್ರಕರಣದ ಕೇಸ ವರದಿಯಲ್ಲಿ ಕೊಲೆಗಾರ್ತಿ ಜಯಮ್ಮ ಅಂತ ನಮೂದಿಸಲಾಗಿದೆ. ಇದೇ ರೀತಿ ಕೆಂಪಮ್ಮ ತನ್ನ ಸುಳಿವು ಸಿಗದಂತೆ ಹೆಸರು ಬದಲಿಸಿಕೊಳ್ತಾಳೆ. ಇನ್ನು ಎರಡು ಸಾವಿರದ ಏಳರಲ್ಲಿ ಹತ್ತು ಅಕ್ಟೋಬರ್ ಮತ್ತು ಹದಿನೆಂಟು ಡಿಸೆಂಬರ್ ನಡುವೆ ಐವರು ಮಹಿಳೆಯರನ್ನ ಕೆಂಪಮ್ಮ ಕೊಂದಿದ್ದಳು. ಆಕೆಯ ಎರಡನೇ ಬಲಿಪಶು ಐವತ್ತೆರಡು ವರ್ಷದ ಸಾತನೂರಿನ ಎಲಿಜಬೆತ್. ಕಾಣೆಯಾದ ಮೊಮ್ಮಕ್ಕಳನ್ನ ಹುಡುಕಲು ಎಲಿಜಬೆತ್ ಪ್ರಾರ್ಥನೆ ಮಾಡ್ತಾಗಿದ್ಲು. ಕಬಾಲಮ್ಮನ ದೇವಸ್ಥಾನಕ್ಕೆ ಕರೆದೊಯ್ದು ಕೊಂದಿದ್ದಳು. ಕೆಂಪಮ್ಮನ ಮೂರನೇ ಬಲಿಪಶು ಯಶೋಧಮ್ಮ, ವಯಸ್ಸು ಅರವತ್ತು.
ಅವರು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಕ್ಯಾತಸಂದ್ರದ ಸಿದ್ಧಗಂಗಾ ಮಠದಲ್ಲಿ ಕೊಲ್ಲಲ್ಪಟ್ಟಿದ್ದರು. ಕೆಂಪಮ್ಮ ಆ ಮಹಿಳೆಯ ಅಸ್ತಮಾದಿಂದ ಮುಕ್ತಿ ನೀಡಲು ಧಾರ್ಮಿಕ ಕ್ರಿಯೆಯನ್ನ ಮಾಡಿಸುವುದಾಗಿ ಭರವಸೆ ನೀಡಿದ್ಲು. ನಾಲ್ಕನೇ ಬಲಿಪಶು ಅರವತ್ತು ವರ್ಷದ ಮುನಿಯಮ್ಮ. ಅವರು ಭಕ್ತಿಗೀತೆಗಳನ್ನ ಹಾಡಲು ಬಯಸ್ತಾ ಇದ್ರು. ಯಲಹಂಕದವರೆಯಾಗಿದ್ದ ಆಕೆಯನ್ನ ಯಡಿಯೂರು ಸಿದ್ದಲಿಂಗೇಶ್ವರ ದೇವಸ್ಥಾನದಲ್ಲಿ ಹತ್ಯೆ ಮಾಡಲಾಗಿತ್ತು. ಆಕೆಯ ಐದನೇ ಬಲಿಪಶು ಅರವತ್ತು ವರ್ಷ ವಯಸ್ಸಿನ ಪಿಳ್ಳಮ್ಮ ಮದ್ದೂರು ವೈದ್ಯನಾಥಪುರದಲ್ಲಿ ಕೊಲ್ಲಲ್ಪಟ್ಟಿದ್ರು. ಪಿಳ್ಳಮ್ಮ ಹೆಬ್ಬಾಳ ದೇವಸ್ಥಾನದ ಅರ್ಚಕರಾಗಿದ್ರು. ಹೆಬ್ಬಾಳ ದೇವಸ್ಥಾನಕ್ಕೆ ಹೊಸ ಕಮಾನು ಪ್ರಾಯೋಜಿಸುವುದಾಗಿ ಕೆಂಪಮ್ಮ ಪಿಳ್ಳಮ್ಮಳಿಗೆ ತಿಳಿಸಿದ್ರು. ಕೆಂಪಮ್ಮನ ಕೊನೆಯ ಬಲಿಪಶು ನಾಗವೇಣಿ, ಮೂವತ್ತು ವರ್ಷದ ಮಹಿಳೆ. ಇವಳು ಮಕ್ಕಳಿಲ್ಲದ ಕಾರಣ ಗರ್ಭಿಣಿಯಾಗೋದಕ್ಕೆ ಪ್ರಾರ್ಥನೆ ಮಾಡಿಕೊಂಡಿದ್ಲು. ವಿಶೇಷ ಏನಂದ್ರೆ ಕೊಲೆ ಮಾಡಿದ ಬಳಿಕವೂ ಆಕೆ ಮನೆ ಕೆಲಸಗಳಿಗೂ ಕೂಡ ಹೋಗ್ತಾಗಿದ್ಲು. ಅನುಮಾನ ಬಾರದೆಂಬ ಕಾರಣಕ್ಕೆ ಈಕೆ ಈ ರೀತಿ ನಡೆದುಕೊಳ್ತಾಗಿದ್ಲು. ಈಕೆ ಮಾಡಿದ ಕೊನೆಯ ಕೊಲೆ ಡಿಸೆಂಬರ್ ಹದಿನೆಂಟು ಎರಡು ಸಾವಿರದ ಏಳರಂದು, ಅದು ನಾಗವೇಣಿ ಎಂಬಾಕೆಯದ್ದು. ಆ ಸಮಯದಲ್ಲಿ ಕೆಂಪಮ್ಮ ತಾನು ತಂಗಿದ್ದ ಲಾಡ್ಜ್ನಲ್ಲಿ ಅವಳ ಹೆಸರನ್ನ ಮಲ್ಲಿಕಾ ಅಂತ ಇಟ್ಟಿದ್ಲು. ಹೀಗಾಗಿ ಕೆಂಪಮ್ಮ ಅವಳ ಹೆಸರಿಗೆ ಸಮಾನಾರ್ಥವಾಗಿ ಬೆಳೆದ ಹೆಸರೇ ಸೈನೈಡ್ ಮಲ್ಲಿಕಾ. ಹೌದು, ಎರಡು ಸಾವಿರದ ಏಳರಲ್ಲಿ ಬೆಂಗಳೂರು ಮಂದಿ ರಾತ್ರಿ ಬಿಡಿ ಹಗಲಲ್ಲೇ ಮನೆ ಬಿಟ್ಟು ಹೊರಬರೋದಕ್ಕೆ ಹೆದರ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಜನ ಈ ಸೈನೈಡ್ ಮಲ್ಲಿಕಾಗೆ ಹೆದರಿ ಬೆಂಗಳೂರು ಬಿಟ್ಟು ಹೋಗಿದ್ರು. ಈ ಸೈನೈಡ್ ಮಲ್ಲಿಕಾ ಸೈಲೆಂಟ್ ಆಗಿ ಬಂದು ರಕ್ತ ಬರದಂತೆ, ಗುರುತು ಪತ್ತೆ ಸಿಗದಂತೆ ಕೊಲೆ ಮಾಡಿ ದುಡ್ಡು ಚಿನ್ನ ಒಡವೆ ದೋಚಿ ಪರಾರಿಯಾಗ್ತಾಗಿದ್ಲು. ಈಕೆಯನ್ನ ಹುಡುಕಿ ಬಂಧಿಸೋದೇ ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಹಾಗಾದ್ರೆ ಈ ಸೈನೈಡ್ ಮಲ್ಲಿಕಾ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದು ಹೇಗೆ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಬೆಂಗಳೂರಿನ ಮಹಿಳೆಯರ ಹತ್ಯೆಗಳು ಮುಖ್ಯವಾಗಿ ದೇಗುಲ ಪಟ್ಟಣಗಳಲ್ಲಿ ನಡೀತಾಗಿದ್ರೆ ಕೆಲವು ಪ್ರಕರಣಗಳು ಅಸ್ವಾಭಾವಿಕ ಸಾವು ಎಂದು ವರದಿ ಬರೆಯಲಾಗ್ತಿತ್ತು. ಸೈನೈಡ್ ದೇಹ ಹೊಕ್ಕಿದ್ದ ಕಾರಣಕ್ಕೆ ಬೇಗ ಮೃತದೇಹ ಕೊಳಿತಾಗಿತ್ತು. ಹೀಗಾಗಿ ತನಿಖೆ ಪೊಲೀಸರಿಗೂ ಕೂಡ ಸವಾಲಾಗಿತ್ತು. ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನಿವೃತ್ತಿಯಾಗಿದ್ದ ಉಮೇಶ್ ಅವರು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಮದ್ದೂರಿನ ಲಾಡ್ಜ್ನಲ್ಲಿ ಶವ ಪತ್ತೆಯಾದ ಯಶೋದಮ್ಮ ಅವರ ಕುರಿತು ಪತ್ರಿಕೆಯ ಲೇಖನವನ್ನ ಓದಿದಾಗ ಹಳೆಯ ನಿಗೂಢ ಸಾವುಗಳಿಗೆ ಇದೇ ಕನೆಕ್ಟ್ ಆಗಿತ್ತು ಅಂತ ಎಂದಿದ್ರು. ಹೀಗೆ ಯಶೋದಮ್ಮ ಅವರ ಮೊಬೈಲ್ ಸಂಖ್ಯೆಗಳನ್ನ ಎಸ್ಎಂಎಸ್ ನಂಬರ್ ಮೂಲಕ ಮೊಬೈಲ್ ಟ್ರ್ಯಾಕಿಂಗ್ ಮಾಡಿದಾಗ ಸೈನೈಡ್ ಮಲ್ಲಿಕಾ ಸಿಕ್ಕಿಬಿದ್ದಿದ್ದಾಳೆ. ಬೆಂಗಳೂರಿನ ಖಾಸಗಿ ಬಸ್ ನಿಲ್ದಾಣದಲ್ಲಿ ಆಕೆಯನ್ನ ಅರೆಸ್ಟ್ ಮಾಡಿದಾಗ ಸಿಕ್ಕಿದ್ದ ಬ್ಯಾಗ್ನಲ್ಲಿ ಬೆಲೆ ಬಾಳುವ ಚಿನ್ನಾಭರಣಗಳು ಮತ್ತು ಸೈನೈಡ್ ಪತ್ತೆಯಾಗಿತ್ತು. ಈ ಆಭರಣಗಳು ಸಂತ್ರಸ್ತೆಯೊಬ್ಬರಿಗೆ ಸೇರಿದ್ದಾಗಿತ್ತು. ಈ ನಟೋರಿಯಸ್ ಹೆಣ್ಣನ್ನ ಹಿಡಿಯಲು ನಿರ್ಣಾಯಕ ಲಿಂಕ್ ಒಂದು ಮೊಬೈಲ್ ಆಗಿತ್ತು. ಪೊಲೀಸರ ಪ್ರಕಾರ ಆಕೆಯ ಮಗನಿಗೆ ಕೊಲೆಗಳ ಬಗ್ಗೆ ಗೊತ್ತೇ ಇರಲಿಲ್ಲ. ಆದರೆ ಮಗನಿಗಾಗಿ ಮಲ್ಲಿಕಾ ಇಂಡಿಕಾ ಕಾರು ಖರೀದಿಸಿಕೊಟ್ಟಿದ್ಲು. ಹೆಣ್ಣು ಮಕ್ಕಳಿಬ್ಬರು ಮದುವೆಯಾಗಿ ಬೇರೆಯಾಗಿಯೇ ನೆಲೆಸಿದ್ದಾರೆ. ಇವರು ಆಕೆಯೊಂದಿಗೆ ಸಂಪರ್ಕದಲ್ಲೇ ಇಲ್ಲ. ಇನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಉಮೇಶ್ ಪ್ರಕಾರ ಆಕೆಯ ವಿರುದ್ಧ ಹದಿಮೂರು ಕೊಲೆ ಪ್ರಕರಣಗಳು ಇದ್ರೂ ಕೇವಲ ಆರು ಮಾತ್ರ ಸಾಬೀತಾಗಿ ಶಿಕ್ಷೆಯಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ನ್ಯಾಯಾಲಯವು ಮುನಿಯಮ್ಮ ಕೊಲೆ ಪ್ರಕರಣದಲ್ಲಿ ಸೈನೈಡ್ ಮಲ್ಲಿಕಾಗೆ ಮರಣದಂಡನೆ ವಿಧಿಸಿದೆ. ಕರ್ನಾಟಕದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದ ಮೊದಲ ಮಹಿಳಾ ಅಪರಾಧಿ ಈಕೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತೊಂದು ನ್ಯಾಯಾಲಯ ನಾಗವೇಣಿ ಹತ್ಯೆ ಪ್ರಕರಣದಲ್ಲಿ ಆಕೆಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತಾದರೂ ನಂತರ ಅದನ್ನ ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತಿಸಲಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ರು. ಎರಡು ಸಾವಿರದ ಹದಿನೇಳರಲ್ಲಿ ತಮಿಳುನಾಡು ದಿವಂಗತ ಮುಖ್ಯಮಂತ್ರಿ ಜಯಲಲಿತಾ ಅವರ ಆಪ್ತ ಸಹಾಯಕಿಯಾಗಿದ್ದ ಎಐಎಂಡಿಎಂಕೆ ಮಾಜಿ ಕಾರ್ಯದರ್ಶಿ ವಿಕೆ ಶಶಿಕಲಾ ಅವರು ಅಕ್ರಮ ಆಸ್ತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲಲ್ಲಿದ್ದಾಗ ವಿಕೆ ಶಶಿಕಲಾಳ ಜೈಲು ಸ್ನೇಹಿತೆ ಅಂತ ಆಗ ಸುದ್ದಿಯಾಗಿತ್ತು. ಇದಾದ ಬಳಿಕ ಶಶಿಕಲಾ ಅವರಿಗೆ ಜೀವ ಬೆದರಿಕೆಯಿದ್ದ ಕಾರಣಕ್ಕೆ ಕೆಂಪಮ್ಮ ಅವರನ್ನ ಬೇರೆ ಜೈಲಿಗೆ ಸ್ಥಳಾಂತರಿಸಲಾಗಿತ್ತು. ಇನ್ನು ಈ ಹಿಂದೆ ಕೇರಳದಲ್ಲಿಯೂ ಕೂಡ ಜೋಲಿ ಜೋಸೆಫ್ ಎಂಬ ಮಹಿಳೆ ಸೈನೈಡ್ ನೀಡಿ ಹದಿನಾಲ್ಕು ವರ್ಷದಲ್ಲಿ ಆರು ಮಂದಿಯ ಹತ್ಯೆ ಮಾಡಿದ್ದಳು. ಆಂಧ್ರಪ್ರದೇಶದಲ್ಲಿ ನಡೆದ ಈ ಒಂದು ಘಟನೆ ಇದೇ ಮಾದರಿಯಲ್ಲಿ ನಡೆದಿದೆ. ಆಂಧ್ರಪ್ರದೇಶದಲ್ಲಿ ನಡೆದ ಈ ಒಂದು ಘಟನೆ ಇದೇ ಮಾದರಿಯಲ್ಲಿ ನಡೆದ ಹಳೆಯ ಘಟನೆಗಳನ್ನ ನೆನಪಿಸ್ತಾಗಿದೆ. ಯಾವುದೇ ಅಪರಿಚಿತರು ಅನವಶ್ಯಕವಾಗಿ ನಿಮ್ಮೊಂದಿಗೆ ಆತ್ಮೀಯತೆಯನ್ನ ಬೆಳೆಸಲು ಮುಂದಾದಾಗ ಅವರ ಬಗ್ಗೆ ಎಚ್ಚರವಿರಲಿ.